ರೀತಿ ಬರ್ತದೆ ಮಾತಾ.
ಯಾರೇನೋ ಮಾಡುವರು ಯಾರಿಂದಲೇ ಏನಾಗುವುದು?
ಹೌದು ಹೌದು.
ಯಾರೇನೋ ಮಾಡುವರು ಯಾರಿಂದಲೇ ಏನಾಗುವುದು?
ಹೌದು.
ಪೂರ್ವ ಜನ್ಮದ ಇಡೀ ಕರ್ಮ ನಿನ್ನ ಬೆನ್ನ ಬಿಡದಿದ್ದಾಗ ಇದೀ ಗಂಜಿ ಕಾಡಿನಲ್ಲಿ ಸೇರಿದರೆ ಹುಲಿ ತಿನ್ನದ ಬಿಡದಯ್ಯ.
ಹೌದು. ಹುಲಿ ತಿನ್ನದೆ ಬಿಡದಯ್ಯ.
ಹುಲಿ ಗಂಜಿ ಹುತ್ತಿನಲ್ಲಿ ಸೇರಿದರೆ ಸರ್ಪ ಕಚ್ಚದ ಬಿಡದಯ್ಯ.
ಹೌದು ಹೌದು.
ಆ ಸರ್ಪ ಕಂಜಿ ಈ ಭೋದೊಳಗೆ ಬಂದರೆ ನೀ ಮಾಡಿದ ಪಾಪ ನಿನ್ನ ತಿನ್ನದ ಬಿಡದಯ್ಯ ಚೆನ್ನ ಮಲ್ಲಿಕಾರ್ಜುನ ಅಂತ ಹೇಳಿ ಅಕ್ಕ ಮಹಾದೇವರು 12ನೇ ಶತಮಾನದೊಳಗೆ ಹೇರ್ತಕ್ಕಂತ ಮಾತದ.
ಹಾ. ಹೌದು ಹೌದು. ಹೌದು ಹೌದು.
ಅಣ್ಣ ಇರ್ಲಿ, ಬಾಳೇನೋ ಮಾತಾಡುವಂತ ಅವಶ್ಯಕತೆ ಇಲ್ಲ, ಟೈಮನು
ದಂಡಿಗೆ ಬಂದದೇವ.
ಹೌದಿಲ್ಲ?
ಹ್ಞೂ.
ಹೆಂಗಪ್ಪ ಅಂತ ಕೇಳಿದ್ರ ಸರಜೋಡಿ ಸರ್ ಅವರು ನಮಗೆ ಎರಡು ಪ್ರಶ್ನೆ ಕೇಳಿದ್ರು, ನಾವೆರಡು ಹೇಳಿದೆವು.
ಹೆಂಗ್ರಿವ? ಹೌದು.
ನಾವು ಕೇಳಿದೆವು, ಅವ್ರು ಹೇಳಿದ್ರು.
ಹೌದು.
ಇನ್ನು ಇನ್ನೊಂದು ಪ್ರಶ್ನೆ ಕೇಳಿದ್ರು ನಮಗ.
ಇನ್ನೊಂದು ಕೇಳ್ಯಾರವ.
ತಮ್ಮ ಅವ್ರು ಕೇಳ್ತಕ್ಕಂತ ಪ್ರಶ್ನೆಗೆ ಉತ್ತರ ನಾವು ಎರಡಕ್ಕೂ ಹೇಳಿದೆವು.
ಹೇಳಿದೀವಿ.
ತಂಗಿ ಅದು ಹಂಗಲ್ಲ ಹಿಂಗ ಅದ ಅಂತ ಹೇಳಿ ಸರ್ ಅವರು ಹೇಳಿದ್ರು.
ಹೇಳ್ಯಾರಿವ. ಹೇಳಿದ್ರು ಹೇಳಿದ್ರು.
ಹೇಳಿ ಉತ್ತರ ಹಿಂಗೈತೆ ತಂಗಿ, ಎಲ್ಲರ ಇನ್ನೊಂದು ಸ್ಟೇಜಿನೊಳಗ ನಿನಗೆ ಯಾರ ಕೇಳಿದ್ರೆ ಹಿಂಗ ಉತ್ತರ ಹೇಳು.
ಹೌದು. ಹೇಳು ಅಂತ ಹೇಳ್ಯಾರು.
ಇರ್ಲಿ, ಯಾಕಪ್ಪ ಅಂತ ಕೇಳಿದ್ರ ನಾವು ಕಲಿಬೇಕಾಗ್ಯದ ಇನ್ನು.
ಹಾ ರೀ. ಹೌದು ಹೌದು.
ಹೌದಿಲ್ಲ?
ಹೌದು.
ನಾವು ಇನ್ನೂ ಕಲಿಬೇಕಾಗೈತಿ.
ಹಾ.
ಇರ್ಲಿ, ನಾವು ಒಂದೆರಡು ಪ್ರಶ್ನೆ ಕೇಳಿದೆ, ಅವರು ಉತ್ತರ ಹೇಳಿದ್ರ. ಅದಕ್ಕ ನಾವು ಏನು ಕೇಳಿದೆವು?
ಹೇಳಿದ್ರವ ಹೇಳಿದ್ರು. ಯಾನ್ ಕೇಳಿದ್ರವ?
ಬೀರದೇವ್ರ ತಾಯಿ ಹೊಟ್ಟೆಯಾಗಿದ್ದಾಗ ಮಾವು ಇಸ ಹಾಕಿದ್ರು ಗೊತ್ತಾಯ್ತು.
ಹೌದು. ಗೊತ್ತಾಯ್ತು.
ಅದೇ ಹೊರಗೆ ಬಂದಾಗ ಅಕ್ಕ ಮಾಯಕ್ಕನ ಕೈಯಾಗ ಸಿಕ್ಕೊಳಗ ಇವರೇ ನನ್ನ ತಾಯಿ ತಂದೆ ಯಾಕ ಬೀರದೇವ್ರಿಗೆ ಗೊತ್ತಾಗ್ಲಿಲ್ಲ?
ಹೌದಾ.
ಅವನಿಗೆ ಗೊತ್ತಿತ್ತೇನು ಗೊತ್ತಿದ್ದಿದ್ದಿಲ್ಲ.
ಇಷ್ಟು ಕೇಳಿದಕ್ಕೆ ಅವ್ರೇನ್ ಹೇಳಿದ್ರವ?
ಸರ್ ಅವರು ಉತ್ತರ ಹೇಳಿದ್ರು. ಅವರು ಏನ್ ಹೇಳಿದ್ರು?
ಏನತ್ರಿ? ಬೆಕ್ಕು.
ಯಾವ ಬೆಕ್ಕ ತಮ್ಮ ಶಾಪ ಕೊಡ್ತತ್ತ.
ಹೌದು ಹೌದು.
ಹೆಂಗ ನನ್ನ ಖುಷಿಗೆ ನನಗ ಅಂದ್ರ ನನ್ನ ಕಂದಗ ನನಗ ನೀ ದೂರ ಮಾಡಿ ಅಂದ್ರ ಆ ಮುಂದ ನಿನ್ನ ತಾಯಿ ತಂದೆ ಯಾರತ್ತ ನಿನ್ ಗೊತ್ತಾಗ್ಬಿಡತ್ತ, ಬೆಕ್ಕ ಶಾಪ ಕೊಡ್ತತ್ತ.
ಹೌದಾ. ಹೌದು ಹೌದು ಅಂದ್ರು.
ನಾನು ದೈವಕ್ಕೆ ಕೇಳ್ತೀನಿ, ಉತ್ತರ ನಿಮಗ್ ಬರಬರಿ ಅನ್ಸಿದ್ರಿ.
ಅವ್ರು ಹೇಳಿದ್ ಬರಾಬರಿ ಇದ್ರಿ.
ಹಂಗಿಲ್ಲದ ಪಾಪ ಅವ್ರಿಗೆ ಕೇಳಿದ್ರ ಅವ್ರೇನ್ ಹೇಳ್ಬೇಕನ್ನ.
ಅದನ್ನೇ ಧೈರ್ಯ ಕೇಳಿದ್ರ ಅವ್ರ ನಾಗ.
ಇರ್ಲಿ, ಯಾಕಪ್ಪ ಅದ ಕೇಳಿದ್ರ ನಿತ್ತ ಹಾಡೋರ್ಕಿತ್ತ ತಳಕ್ ಕೂತ ಕೇಳಿದ್ರ ಬಾಳ ಶನಿ ಇರ್ತಾರ ಬರಬರಿ.
ಯಾಕ್ರಿ?
ಅದಕ್ರೆ ಎಲ್ಲಾನು ಎಲ್ಲಾ ಬಲ್ಲಿರಂಗಿಲ್ಲಲ್ಲ, ಅದು ಹೇಳ್ಬೇಕಾಗ್ಯದ ಬಿಚ್ಚಿ.
ಬರಾಬರಿ ಅದ. ಹೌದು.
ಅದಕ್ಕೆ ಹೇಳೋಣ ಜ್ಞಾನಿ ಮಾತ, ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಹಳ ಇಲ್ಲ, ಬಲ್ಲವರಿದ್ದು ಬಲವಿಲ್ಲ, ಸಾಹಿತ್ಯ ಎಲ್ಲರಲ್ಲಿಲ್ಲ ಸರ್ವಜ್ಞ.
ಏನತ್ತು? ಹೌದು ಹೌದು, ಟೀಕದ.
ಅಂದ್ರ ಒಬ್ಬರಿಗೆ ಬಂದಿದ ಕಲ ಮತ್ತೊಬ್ಬರಿಗೆ ಬರುವುದಿಲ್ಲ.
ಬರುದಿಲ್ಲವ ಬರುದಿಲ್ಲ.
ಇನ್ನೊಬ್ಬನಿಗೆ ಎಲ್ಲ ಸೊಕ್ಕ ಪಕ್ಕ ಇತ್ತಂದ್ರ ಅದು ಸಹಿತ ಅವನ ಸನಿ ಹಾಯ್ದಲ್ಲದ ಇದು ಕಲ.
ಇತ್ತಾಗ ಬರಂಗೇ ಇಲ್ಲ ಅದು.
ಹೌದಿಲ್ಲ?
ಹೌದು.
ಇರ್ಲಿ, ಹೆಂಗಪ್ಪ ಅಂತ ಕೇಳಿದ್ರ ಇದು ಏನ ಬೆಕ್ಕ ಶಾಪ ಕೊಟ್ಟದಂದಿ ನೋಡೋಣ.
ಹೆಂಗವ? ಹೌದು,
ಇದು ನೇರವಾಗಿ ನಿಮ್ಮ ಉತ್ತರ ತಪ್ಪದ,
ತಪ್ಪದ, ಸುದ್ದ ತಪ್ಪದ.
ಸುದ್ದು ತಪ್ಪದ.
ಹೌದು ಹೌದು.
ಹೆಂಗಪ್ಪ ಅಂತ ಕೇಳಿದ್ರ ಇದಕ್ಕೆ ಉತ್ತರ ನಾವು ಹೇಳ್ಬೇಕಿಲ್ಲ, ನಾವೇನು ಮುಚ್ಚಿಟ್ಕೊಂಡು ಹೋಗುದಿಲ್ಲ.
ಹೆಂಗ್ರಿವ? ಹೌದು.
ಅನ್ನ ಹೆಂಗ ಕಡಮುಡಿ ಅದನ್ಲ, ಅನ್ನನಿಂದ ಬೆನ್ನಿಂದ ಬಂದಕ್ಕೆ ನಾನು ಕಡಮುಡಿನಿ.
ಹೌದಾ?
ಇರ್ಲಿ, ಇದಕ್ಕೆ ಉತ್ತರ ಹೇಳ್ಬೇಕಾಗ್ಯದ ನಾವು.
ಹಾ, ಹೌದು ಹೌದು.
ಬೀರದೇವ್ರ ತಾಯಿ ಗರ್ಭದಾಗಿದ್ದ ಗೊತ್ತಾಗಿತ್ತು, ಇಸ ಹಾಕಿದು ಹೊರಗೆ ಬಂದ ಬಳಕ ಅವನಿಗೆ ಗೊತ್ತಿತ್ತೋ ಗೊತ್ತಿಲ್ಲತ್ತ ನಾವು ಕೇಳಿದೆವು.
ಹಾ ರೀ, ಕೇಳಿದ್ವಿ ಕೇಳಿದೇವ.
ಅವರು ಬೆಕ್ಕಿಂದ ಹೇಳ್ಯಾರ, ಅದು ತಪ್ಪದ.
ಬೆಕ್ಕಿಂದ ಹೇಳ್ಯಾರ.
ಕರೆಕ್ಟ್ ಉತ್ತರ ಯಾವುದು?
ಯಾವ್ದ್ರಿವ?
ಬೀರದೇವರಿಗೆ ಇವರೇ ನನ್ನ ತಾಯಿ ತಂದೆ ಅಂತೇಳಿ ಬೀರದೇವ್ರಿಗೆ ಗೊತ್ತಿತ್ತು.
ಗೊತ್ತಿತ್ತು.
ಏನು
ಬೇರೆ ಬೇರೆ ಇವರೇ ನನ್ನ ತಾಯಿ ತಂದೆ ಅಂತೇಳಿ ಗೊತ್ತಿತ್ತು.
ಬೀರದೇವರಿಗೆ ಗೊತ್ತಿತ್ತು ಖರೆ.
ಹಾ,
ಇನ್ನು ಹೆಂಗಪ್ಪ ಅಂತ ಕೇಳಿದ್ರ, ಐಲೆ ಹಾಲಕ್ಕಿ ಬೆಳ್ಳಿಲೆ ಬೆನ್ನಿ ತಿನಿಸಿ ನನ್ನ ಬಟ್ಟಿದ್ದವನು ಬೆಟ್ಟದಂಗ ಬೇಷ ಯಾರು?
ಹೆಂಗ್ರಿವ? ಹೌದು ಹೌದು
ನನ್ನ ಅಕ್ಕ ತಾಯಿ ಸ್ಥಾನದೊಳಗ ನಿತ್ತು.
ಹೌದು, ಮಾಯಕ್ಕ.
ಮಾಯಕ್ಕ ನನ್ನ ತಾಯಿ ಸ್ಥಾನದೊಳಗ ನಿತ್ತು ನನಗ ಜಾಕಿ ಜತನ ಮಾಡ್ಯಪ್ಪ ಅಂತಂದ್ರ, ಇವತ್ತಿನ ದಿವಸ ಇವರೇ ನನ್ನ ತಾಯಿ ತಂದೆ ಅವರ ಬಳಿ ಹೋಗ್ತೀನಿ ಅನ್ನಿಪ್ಪ ಅಂತಂದ್ರ ನನ್ನ ಅಕ್ಕನ ಮನಸ್ಸಿಗೆ ನೋವು ಆಗಿ ಗೀದಿತ್ತಂತ ಹೇಳಿ ಅವ ಅಕ್ಕಗೆ ಕೇಳ್ಯಾನ, ನನ್ನ ತಾಯಿ ತಂದೆ ಯಾರತ್ತ ಹೇಳಿ.
ಹೌದಾ? ಹೌದಾ? ನನ್ನ ತಾಯಿ ತಂದೆ ಯಾರಂತೇಳಿ ಅಕ್ಕನ ಕೇಳ್ಯಾನ.
ಅಕ್ಕನ ಮನಸ್ಸಿಗೆ ನೋವು ಆಗಬಾರ್ದತ್ತ ತಿಳ್ಕೊಂಡು ವಾಪಸ್ ಯಾಕಪ್ಪ ಅದಕ್ಕೆ ಅವ್ರ ಅಕ್ಕ ಇಷ್ಟು ನಾನು ಬೀರದೇವರಿಗೆ ಜಾಪನ ಮಾಡಿದ್ರು ಸಹಿತ ನನ್ನ ಕೋನ ಹಿಡಿಲಿಲ್ಲ ಏನ್ ಅಕ್ಕ ತಿಳ್ಕೊಂಡು ಹಿಂಗ ಅಂತ ಹೇಳಿ ಅಕ್ಕಗೆ ಹೋಗಿ ಏನಕ್ಕೇನ ತಾಯಿ ತಂದೆ ಪುನಃ ಹೇಳನ.
ಹೌದು. ಹಾ, ಹೌದು, ಅಕ್ಕನ.
ಮೊದ್ಲೇ ಬೀರದೇವ್ರಿಗೆ ಗೊತ್ತಿತ್ತು. ಯಾಕಪ್ಪ ಅದಕ್ಕೆ ಸಣ್ಣವ ಇದ್ದಾಗ ಹಲವಾರು ಪವಾಡಗಳನ್ನ ಮಾಡ್ಯಾನವ.
ಹಾ, ಹೌದು ಹೌದು.
ತಾಯಿ ಗರ್ಭದಾಗಿದ್ದಾಗ ಇಸ ಹೇಳೋದಂದ್ರ ಅದು ಸಾಮಾನ್ಯ ಅದೇನು?
ಹಾ,
ಹಂಗ ಇಲ್ಲ. ಅದು ಯಾಕಪ್ಪ ಅದಕ್ಕೆ ಬೀರದೇವರು ಹುಟ್ಟದಾಗಿಂದನೂ ಸತ್ಪುರುಷ ಅದಾನ, ಅವನ ಬಳಿ ಹುಟ್ಟದಾಗಿಂದನೂ ಶಕ್ತಿ ಅದ.
ಶಕ್ತಿ ಅದ.
ಅವನ ಬಳಿ ಹುಟ್ಟದಾಗಿಂದನೂ ಶಕ್ತಿ ಇದಪ್ಪ ಅಂತಂದ್ರ ಇವರೇ ನನ್ನ ತಾಯಿ ತಂದೆ ಗೊತ್ತಿರೋದಿಲ್ಲ ಏನು?
ಹೌದು,
ಅವನಿಗೆ ಗೊತ್ತಿತ್ತು, ನನ್ನ ಅಕ್ಕನ ಮನಸ್ಸಿಗೆ ನೋವು ಹಾಕದತ್ತ ಹೇಳಿ ಬೀರದೇವರ ಅಕ್ಕನೇ ಕೇಳ್ಯಾನ.
ಅಕ್ಕನ ಕೇಳ. ಹೌದು ಹೌದು.
ಇದು ನಮ್ಮ ಪ್ರಶ್ನೆಗೆ ಉತ್ತರ ಹಿಂಗದ, ಹೌದಿಲ್ಲ?
ಹಿಂಗದ ಸರ್ ಇದು. ಹೌದು.
ಅದಕ್ಕೆ ಇರ್ಲಿ. ಇನ್ನೊಂದು ಮಾತು ಕೇಳಿದೆ ನಾವು, ಹರಕೆ ಕೊಟ್ಟ ಮರಿಗಳಿಗೆ ನೀವು ಹಾಲು ಹಳದೊಳಗ ಗುರು ಶಿಷ್ಯರ ಭೇಟಿಯಾಗುವ ಸಂದರ್ಭದೊಳಗ
ಏನ್ ಕೇಳಿದೀವಿ? ಹಾ, ಮರಿ ಹರಿಮರಿ ಹೊಡಿತೀರಿ.
ಹರಮರಿ ಹೊಡಿತೀರ ಅಂದ್ರೆ ಏನ ಕಾರಣ ಅದ?
ಹೌದು,
ಹರಕೆ ಕೊಟ್ಟು ಮರಿ ಅಂದ್ರೆ ಉಪಕಾರ ಮಾಡೋರು ಜನ್ಮ ತಗೋತೀರ ಅಂದ್ರೆ ಧರ್ಮ ಏನ ಅಧರ್ಮ ಅಂತ ನಾವು ಕೇಳಿದೆವು.
ಕೇಳಿದ್ದೀವಿ. ಹೌದು.
ಅವ್ರು ಹೇಳಿದ್ರು ಸರ್ ಅವರು, ಮಾಳಿಂಗರಾಯ ಏನಪ್ಪಾ ಅಂತ ಕೇಳಿದ್ರ, ಆ ಮರಿಗಳಿಗೆ ಉಣಸುಕಿತ್ತ ಮೊದಲ ಮರಿಗಳು ಮಾಳಿಂಗರಾಯ ಹರಕೆ ಕೊಡಕ್ಕಿತ್ತ ಮೊದಲ
ಏನ್ ಹೇಳಿದ್ರವ? ಹಾ, ಮೊದಲ.
ಮಾತು ಕೊಟ್ಟಿದ್ದ, ಅದರ ಪ್ರಕಾರ ಮಾತಿಗೆ ಭ್ರಷ್ಟ ಆಗ್ತೀನಂತ ತಿಳ್ಕೊಂಡು ಅಲ್ಲಿ ಹರಮರಿ ಹೊಡಿತಾರ ಅಂತ ಹೇಳಿ ಹೇಳಿದ್ರು.
ಹೌದು ಹೇಳಿದ್ರವ.
ಯಾಕಪ್ಪ ಅದಕ್ಕೆ ಆ ಒಂದು ಊರಿಗೆ 100 ದಾರಿ ಇರ್ತಾವ, ಒಂದು ಹಿಂಗದ, ಒಂದು ಹೆಂಗಪ್ಪ ಅಂತ ಕೇಳಿದ್ರ ಅಲ್ಲಿ ಬ್ರಹ್ಮ ರಾಕ್ಷಸಿ ಇದ್ದ.
ಯಾಕ್ರಿ? ಇನ್ನೊಂದು ಹೌದು ಹೌದು, ಬ್ರಹ್ಮ ರಾಕ್ಷಸಿ ಇದ್ದ.
ಏನು ಬ್ರಹ್ಮ ರಾಕ್ಷಸಿ ಸಂಬಂಧ ಅಲ್ಲಿ ಏನಪ್ಪಾ ಅಂತ ಕೇಳಿದ್ರ ಹರಮರಿ ಹೊಡಿತಾರಂತೆ. ನಮ್ಮದು ಉತ್ತರ ಹಿಂಗದ.
ಹೌದು.
ಯಾಕಪ್ಪ ಅಂತ ಕೇಳಿದ್ರ ಇದನ್ನು ಸ್ವಲ್ಪ ಅವ್ರು ಹೇಳಿದ್ದು ಸ್ವಲ್ಪ ಅದಕ್ಕ ಟಚ್ ಆಗ್ತದ, ಇಲ್ಲ ಅನ್ನೋದಿಲ್ಲ.
ಹಾ, ಹೌದು,
ಯಾಕಪ್ಪ ಅದಕ್ಕೆ ಕೇಳಿದ್ರ ನಾ ಕೇಳಕ್ ಪ್ರಶ್ನೆಗೆ ಉತ್ತರ ಏನದ? ಬ್ರಹ್ಮ ರಾಕ್ಷಿ.
ಬ್ರಹ್ಮ ರಾಕ್ಷಸಿ ಐತೆ ಹೇಳಿ.
ಬ್ರಹ್ಮ ರಾಕ್ಷಿ ಸಂಬಂಧ ಅಲ್ಲಿ ಹರಮರಿ ಹೊಡಿತಾರಂತೆ. ನಮ್ಮ ಪ್ರಶ್ನೆಗೆ ಉತ್ತರ ಹಿಂಗದ, ಹೌದಿಲ್ಲ?
ಹೌದು.
ಅದಕ್ಕ ಇರ್ಲಿ, ಇವು ಎರಡು ಕುಲ್ಲ ಅದು ಏನ್ರಿ
ಹಾ, ಎರಡು ಒಂದಾದಲ್ಲ ಅಂತನಾತಾರ
ಅವ್ರು ಯಾತಳತ್ತ ಹೇಳ್ಯಾರ, ಯಾತಳ. ಹಾ, ಅದಕ್ಕ ಇರ್ಲಿ. ಅವ್ರ ಎಷ್ಟು ಓದ್ಕೊಂಡಾರ ಅವ್ರು ಹೇಳ್ಯಾರ. ನಾವ್ ಏನ್ ಪ್ರಶ್ನೆ ಕೇಳಿದ್ರಾಗ ಏನ್ ಉತ್ತರ ನಾ ಏನ್ರಿ ಅಷ್ಟೇ ಇರ್ಲಿ. ಇದಕ್ಕೆ ಬಿಟ್ಟು ಇನ್ನೊಂದು ನಮಗ ಆ ಪ್ರಶ್ನೆಯನ್ನ ಮಾಡ್ಯಾರ ಅವ್ರು.
ಮಾಡ್ಯಾರವ.
ಏನ್ ಮಾಡ್ಯಾರ?
ಏನ್ರಿವ?
ಯಾವ ನನ್ನಪ್ಪ ಯೋಗಿನದ ಅಮೋಘ ಸಿದ್ಧ ಕೈಲಾಸದಿಂದ ಭೂಲೋಕಕ್ಕೆ ಬರುವಂತ ಟೈಮದೊಳಗ ಗುರುವಿಗೆ ಗುರು ಸ್ವಾಮಿಲಿಂಗ ಹೇಳ್ತಾನ ಮಾತ, ಅಪ್ಪ ನೀನು ನನ್ನ ಸಂಗಟ ಬರ್ಬೇಕಂತ ಹೇಳ್ದ ಗುರು ಸೋಮಲಿಂಗ ಆ ಒಪ್ಕೊಂಡೊಂದು ಮಾತು ಹೇಳ್ತಾನ ಅಂಶದ ಮುತ್ಯಾಗ, ನಿನ್ನ ಸಂಗಟ ನಾ ಬರ್ತೀನಿ ಕರೆ, ನೀ ಎಲ್ಲಿ ನನ್ನ ಹೊಳ್ಳಿ ನೋಡ್ತಿ ನೋಡು, ಅಲ್ಲಿ ನಾ ಮಾಯ ಆಗ್ತೀನ ಅಂತೇಳಿ ಗುರು
ಹೌದು ಹೌದು ಹೌದು. ಹಾ, ಏನತ್ತು? ಏನತ್ರಿವ? ಕೊಟ್ಟಾನ.
ವಚನ ತಗೊಂಡಿದ್ದ ಯಾರು? ಅಂಶದ ಮುತ್ಯ.
ಹೌದು
ಕೈಲಾಸದೊಳಗ ಗುರು ಶಿಷ್ಯರ ಮಾತಾಗಿತ್ತು. ಅದರ ಪ್ರಕಾರನೇ ಮಾತಿನ ಪ್ರಕಾರನೇ ಆ ಅಂಶದ ಮುತ್ಯ ಮುಂದ ನಂದಿಗೆ ಹಿಂದ ತಂದಿಗೆ ಬಗಲಾಗ ಬೊತ್ತಾಯಿಸಿದ ಕರ್ಕೊಂಡು ಬಂದ. ಗುಡ್ಡದ ಮೇಲೆ ನಿಂತು ಅಂಶದ ಮುತ್ಯ ಹೊಳ್ಳಿ ನೋಡ್ಯಾನ.
ಹೌದು.
ಆ ಏನಪ್ಪಾ ಅದಕ್ಕೆ ಅಂದ್ರೆ ಸೋಮಲಿಂಗ ಮಾಯನಾದ ಮಕ್ಕನಾಪುರದೊಳಗ ಮಾಯ ಆಗ್ಯಾನ.
ಹಾ, ಹೌದು ಹೌದು.
ಇಲ್ಲೊಂದು ಮಾತು ಕೇಳ್ತಾರ ಅವ್ರು.
ಯಾನ್ ಕೇಳಿದ್ರವ?
ಅಲ್ಲಿ ವಚನ ಕೊಟ್ಟಾನ ಕರೆ, ಇಲ್ಲಿ ನೋಡ್ಯಾನಪ್ಪ ಅಂತಂದ್ರ ವಚನ ಭ್ರಷ್ಟ ಆಯ್ತಿಲ್ಲ ಅಂತ ಕೇಳ್ತಾರ ಅವ್ರು.
ಹೌದು ಹೌದು ಹೌದು.
ಏನು ಗುರು ಬಂದಾನಿಲ್ಲತ್ತೆ ಅವನಿಗೆ ಡೌಟ್ ಇತ್ತಪ್ಪ ಅಂತಂದ್ರ ಮಗಲಾಗ ಬೋತ ಸಿದ್ಧ ಶಿಶಮಗಿದ್ದ ಅವನಿಗೆ ಕೇಳಬೇಕಾಗಿತ್ತು, ಶಿಷ್ಯಾಗ ಕೇಳಬೇಕಾಗಿತ್ತು.
ಬಂದಾನ್ಲ ತಿಳಿ ತಿಳಿ ಕೇಳ್ಯಾನ.
ಯಾಕ ಅಮೋಘ ಸಿದ್ಧನೇ ಹೊಳ್ಳಿ ನೋಡಿದ, ಅಲ್ಲಿ ಏನ ಕಾರಣ ಅದ ಅಂತ ಹಿಂಗೊಂದು ಮಾತು ಕೇಳ್ಯಾರ ಅವ್ರು.
ಹೌದು ಹೌದು. ಹಿಂಗೊಂದು ಮಾತನ್ನು ಕೇಳ್ಯಾರವ, ಮತ್ತೊಂದು 1,000 ರೂಪಾಯಿನೂ ಬೇರೆ ಐತತ್ತೇವ ಅವ್ರದ್ದು.
ಇರ್ಲಿ ಅಣ್ಣ, ಯಾಕಪ್ಪ ಅಂತ ಕೇಳಿದ್ರ ಇದಕ್ಕೆ ಉತ್ತರ ಬರೀ 1000 ರೂಪಾಯಿ ಕೊಟ್ಟಿನ ಮದುವೆ ಆಗದ ಇನ್ನ ದೊಡ್ಡ ಗಂಟದಪ್ಪ, ನೀ 1000 ರೂಪಾಯಿ ಕೊಟ್ಟು ಇದ್ರಾಗ ಮುಚ್ಚಬೇಡ ನೀ ಇದು.
ಹಾ ರೀ. ಹೌದು ಹೌದು.
ಹಾ, ಇನ್ನ ದೂರದ ಇನ್ನ
ನಾವ್ ಹೊಲ್ದಾಗ ಕಲ್ಲು ಹೋಗಿರದ.
ಇರ್ಲಿ.
ಹೌದು.
ಹೆಂಗಪ್ಪ ಅಂತ ಕೇಳಿದ್ರ ಹೇಳೋದದ ಮಾತ, ಅಂಶದ ಮುತ್ಯ ಗುಡ್ಡದ ಮ್ಯಾಗ ನಿಂತು ಗುರು ಹೊಳ್ಳಿ ನೋಡಬೇಡ ಅಂದ್ರು ನೋಡ್ಬೇಕಾದ್ರೆ ಏನ ಕಾರಣ ಅದ ಅನ್ನಾಗ ಹೇಳೋದದ ಉತ್ತರ.
ಹೆಂಗ್ರಿವ? ಹೆಂಗ್ರಿ? ಹೌದು ಹೌದು. ಹೆಂಗ್ರಿವ?
ಹೆಂಗಪ್ಪ ಅಂತ ಕೇಳಿದ್ರ ಅಮೋಘ ಸಿದ್ಧ ಮೊದಲ ಪಾರ್ವತದೇವಿ ಕೇಳ್ತಾಳ ಏನತ್ತ, ನನ್ನ ಮೇಲೆ ಪ್ರೀತಿ ಹೆಚ್ಚೈತೆ ನಿಂದ ನಿನ್ನ ಅಪ್ಪನ ಮೇಲೆ ಐತೆ ಅಂತ ಕೇಳಿದಳು.
ಹಾ, ಹೌದು. ಏನಂತ ಕೇಳ್ತಾಳವ? ಹೌದು ಹೌದು.
ಅವಾಗ ಅಂಶದ ಮತ್ತೆ ಏನ್ ಹೇಳ್ತಾನ, ತಾಯಿ ಹರ ಮುನಿದರು ಗುರು ಕಾಯ್ತಾನ, ಗುರು ಮುನಿದರು ಈ ಧರಣಿ ಮೇಲೆ ಕಾಯೋರು ಯಾರಿಲ್ಲ, ನನಗ ನನ್ನ ತಂದಿ ಮೇಲೆ ಪ್ರೀತಿ ಭಕ್ತಿ ಹೆಚ್ಚಂದ.
ಹೌದು ಹೌದು.
ಅವಾಗ ಪಾರ್ವತದೇವಿ ಮಗನ ಭಕ್ತಿ ಪರೀಕ್ಷೆನೆ ಮಾಡ್ಬೇಕಂತ ತಿಳ್ಕೊಂಡು ಏನ ಮಾಡಿದಳು?
ಹಾ, ಏನು ಮಾಡಿದಳು?
ಹುಳ ಮುಟ್ಲಾರುವ ಕಪ್ಪಿ ಕಲಕದ ಶೀತಾಳ ತರ್ಲಕ್ ಕಳಿಸಿದಳು. ಎಲ್ಲಿ? ಸೋಪನ ಬಾವಿ.
ಹೌದು ಹೌದು.
ಅದೇ ಪದ್ಯದೊಳಗ ಹಾಡಿದೆ ನಾವು.
ಹಾ.
ಕಳಿಸಿದಾಗ ಅಂಶದ ಮುತ್ತೆ ನೀರು ತಗೋಬೇಕಂತನ ಪಾರ್ವತದೇವಿ ನೋಡಿ ಕಪ್ಪಿಯಾಗಿ ಬಾವಿ ಒಳಗೆ ಜಿಗದಳು.
ಹೌದು ಹೌದು.
ಅಂದ್ರ ನೀರು ಕಲಕ ಮಾಡಿದ್ನಪ್ಪ ಅಂತಂದ್ರ ಮಗ ಒಯ್ತಾನೇನು ಬಿಟ್ಟು ಹೋಗ್ತಾನ, ಮಗನ ಭಾವ ಪರೀಕ್ಷೆ ಮಾಡ್ಬೇಕಂದ್ರು.
ಹೌದು ಹೌದು.
ಕಪ್ಪಿಯಾಗಿ ಜಿಗಿದು ಅಂಶದ ಮುತ್ತೆ ನೀರು ತಗೋಲಿಲ್ಲ, ಹೋದ.
ಹಾ.
ಇನ್ನು ಗುರುವಿನ ಹೋದ ಟೈಮ್ದೊಳಗ ಅವನ ಭಾವ ಪರೀಕ್ಷೆ ಮಾಡ್ಬೇಕಂತ ತಿಳ್ಕೊಂಡು ಸುಂದರವಾದ ಬಾಳಕವತ್ತಿನ ಅಂಶದ ಮುತ್ತನ ಮುಂದೆ ನರ್ತನೆ ಮಾಡ್ಲಕ್ಕ ಬಿಟ್ಟು.
ಹೌದು. ತಿಳಿದುಕೊಂಡು ಹಾ ಹೌದು ಹೌದು.
ಬಾಳಕವತಿಯನ್ನು ಮುಂದೆ ನಿಂತು ನರ್ತನೆ ಮಾಡ್ಲಕತ್ತಳು. ಅಂಶದ ಮುತ್ಯಾಕಿನ ಮೇಲೆ ಮನಸ್ಸು ಮಾಡಲಿಲ್ಲ, ಭಾವ ಬದಲಾಗಲಿಲ್ಲ ಒಂದು.
ಹೌದು ಹೌದು.
ಬಾಳಕವತಿಗೆ ಮಾತಿ ಕೇಳ್ತಾನ, ತಾಯಿ ಯಾರಿದ್ದಿ ನನ್ನ ದಾರಿಗೆ ಅಡ್ಡಗಟ್ಲಕ್ಕ ಏನ ಕಾರಣದ, ನಿನಗೆ ಏನ ಬೇಕಾಗ್ಯದ, ಏನ ಬೇಕಾಗ್ಯದ ಹೇಳು, ನನ್ನ ಕೈಲಿ ಏನು ಸಾಧ್ಯ ಆಗ್ತದ, ನಾನು ನಿನಗ ಸಹಾಯ ಮಾಡ್ತೀನಿ ಅಂದ.
ಏನತ್ತು? ಹೌದು ಹೌದು. ಅವಾಗೇನು ಹೇಳ್ತಾಳ? ಹೌದು.
ಅವಾಗ ಬಾಳಕವತಿ ಹೇಳ್ತಾಳ, ನಾ ಯಾರಿದ್ದೀನಿ ನನಗೆ ಏನು ಸಹಾಯ ಬೇಕಾಗಿಲ್ಲ, ನಾ ಯಾರಿದ್ದೀನಿ ಅನ್ನೋದು ನಿನಗ ಆಮೇಲೆ ಹೇಳ್ತೀನಿ, ನಿನ್ನ ಮ್ಯಾಲೆ ನಮ್ದ ಮನಸ್ಸಾಗ್ಯದ, ಈ ಸದ್ದು ನೀ ನನ್ನ ಮದುವೆ ಆತಿ ಅಂದ್ರೆ ದಾರಿ ಬಿಡ್ತೀನಿ, ಇಲ್ಲ ಅಂದ್ರೆ ಬಿಡುದಿಲ್ಲ ಅಂದ್ರೆ ಆಕೆ ಅಂಶದ ಮುತ್ಯಂಬ.
ಏನತ್ತು? ಬೇಕಾಗಿಲ್ಲ, ಹಾ. ಹೌದು ಹೌದು. ಅವಾಗೇನು ಹೇಳ್ತಾನ್ರಿ ಮುತ್ಯ?
ಅವಾಗ ಅಮೋಘಸಿದ್ಧ ಹೇಳ್ತಾನ ಮಾತು ಬಾಳಕವತಿ, ನೋಡು ತಾಯಿ ಭಕ್ತಿ ಇಟ್ಟ ಇಲ್ಲಿ ಪರೀಕ್ಷೆದೊಳಗ ಪಾಸ್ ಆಗ್ಬೇಕಾಗ್ಯದ.
ಏನತ್ರಿ? ಹೌದು.
ಈಗ ನಿನಗ ನಾ ಮದುವೆ ಆಗ್ಲಕ್ಕ ಬರುದಿಲ್ಲ, ನೀ ನನಗೇ ಮದುವೆ ಆಗಬೇಕಾಗಿತ್ತಂದ್ರ ಮುಂದ ನಡಹಟ್ಟಿ ನಾಗರೇಗೌಡ ಹೊಟ್ಟಿಲೆ ಪದ್ಮಾವತಿಯಾಗಿ ನೀ ಹುಟ್ಟಿ ಬಾ, ಅವಾಗ ಮುಂದ ನಾ ಕರಿತಲಿ ಮಾನವರು ಉದ್ಧಾರ ಮಾಡಕ್ಕ ಬರ್ತೇನಿ.
ಹೌದು ಹೌದು. ಹಾ. ಹುಟ್ಟು ಬಾ. ಹೌದು.
ಅವಾಗ ಏನಪ್ಪಾ ಅಂತ ಕೇಳಿದ್ರ ಹೆಣ್ಣು ಕೇಳಕ್ ಬಂದಕ ಅಲ್ಲೇ ಕೈಲಾಸ ಮಾತು ಹೇಳ್ತಾನ ಬಾಳ್ಕೋತಿಗೆ, ನಿನ್ನ ಮದುವೆ ಆಗಬೇಕಾಗಿತ್ತಂದ್ರ ಹೆಣ್ಣು ಕೇಳಕ್ ಬರ್ತೀನಿ, ನಾನು ಕೋನ ಹಿಡಿದು ನಿನ್ನ ಮದುವೆ
ಹಾ. ಏನತ್ತು? ಕೋಣ ಇಡ್ಲಿಕ್ಕಂದ್ರ ನನ್ನ
ಕೈಯಾಗಿರ್ತಕ್ಕಂಥ ಬೆತ್ತ ಜೋಡಿ ಮದುವೆ ಅಂತ ಕೈಲಾಸದೊಳಗ ಮಾತಾಗಿತ್ತು.
ಹೌದು ಹೌದ್ರಿವ.
ಇಲ್ಲಿ ಹೆಂಗಪ್ಪ ಅಂತ ಕೇಳಿದ್ರ ಅಂಶದ ಮತ್ತೆ ಹೇಳ್ತಾನ, ಅಲ್ಲಿ ನಾ ಬರ್ತೀನಿ ಕರೆ ಮಾನವರ ಉದ್ಧಾರಕ್ಕಾಗಿ, ನೀ ನನ್ನ ಕೋನ ಹಿಡಿಬೇಕು, ಕೋನ ಹಿಡಿದ್ರ ನನ್ನ ಸಂಗಟ ನಿನ್ನ ಮದುವೆ, ಇಲ್ಲ ಅಂದ್ರ ಬೆತ್ತ ಜೋಡಿ ಮದುವೆ ಅಂತ ಹೇಳಿ ಮಾತು ಹೇಳ್ತಾನ.
ಹೆಂಗ್ರಿವ? ಹಾ. ಹೌದು. ಹಾ. ಇಲ್ಲ ಅಂದ್ರೆ ಇಲ್ಲ, ಬತ್ತಿಗಳು. ಹೌದು. ಹಾ.
ಅದ್ರ ಪ್ರಕಾರ ಏನಾಯ್ತು, ಅಂಶದ ಮುತ್ತೆ ಕೈಲಾಸ ಬಿಟ್ಟು ಭೂಲೋಕಿಗೆ ಬಂದ.
ಏನಾಯ್ತ್ರಿವ? ಬಂದ.
ಭೂಲೋಕಿಗೆ ಬಂದಲ್ಲಿ ಗುಡ್ಡದ ಮೇಲೆ ನಿಂತು ಎಲ್ಲಿ ಮೂರೂರು ಮುಂಗಡಿ ಮೂರೂರು ಸೀಮೆದೊಳಗ ಅರಕೆರೆ ಜಾಲಿಗೇರಿ ಸಿದ್ದಾಪುರ ಈ ಮೂರೂರು ಸೀಮೆಯಾಗ ನಿಂತು ಹೊಳ್ಳಿ ನೋಡಿದ.
ಹೌದು. ಹಾ. ಹೌದು ಹೌದು.
ಹೊಳ್ಳಿ ನೋಡ್ಲಕ್ ಏನ್ ಕಾರಣಪ್ಪ ಅಂತ ಕೇಳ, ಕೈಲಾಸದೊಳಗ ಬಾಳಕವತಿಗೆ ಮಾತು ಕೊಟ್ಟಿದ. ಕೈಲಾಸದೊಳಗ ಬಾಳಕವತಿ, ಮರ್ತದೊಳಗ ನಡಹಟ್ಟಿ ನಾಗರಾಯನಗೌಡನ ಮಗಳು ಪದ್ಮಾವತಿ.
ಹೌದು.
ಯಾಕ ಹೊಳ್ಳಿ ನೋಡ್ಯಾನಪ್ಪ ಅಂತಂದ್ರ ಆಕಿಗೆ ಅಲ್ಲಿ ಮಾತು ಕೊಟ್ಟಿದ ಕೈಲಾಸದೊಳಗ, ನಿನ್ನ ಮನೆಗೆ ಬರ್ತೀನಿ ಹೆಣ್ಣು ಕೇಳಕ ಕೂನ ಹಿಡಿಬೇಕಂತೇಳಿ.
ಹಾ. ಹೌದು ಹೌದು.
ಗುಡ್ಡದ ಮ್ಯಾಗ ನಿಂತು ಹೊಳ್ಳಿ ನೋಡಿದ, ಗುರು ಎಲ್ಲಿ ನಡಹಟ್ಟಿ ನಾಗರನ ಗೊಬ್ಬರ ಡಿಕ್ಕಿ ಒಳಗ ಮಾಯಾದ.
ಹೌದು ಹೌದು ಹೌದು.
ಎಲ್ಲಿ ಮಾಯದ?
ನಡಟ್ಟಿ ನಾಗರಾಯಣ ಗೊಬ್ಬರ ಡಿಕ್ಕಿ ಒಳಗ.
ಗೊಬ್ಬರ ಡಿಕ್ಕಿ ಒಳಗ ಮಾಯದ.
ಹೌದು.
ಕರೆ ಅಂಶದ ಮುತ್ತೆ ನೋಡ್ಲಕ್ ಒಂದೇ ಕಾರಣ, ಕೈಲಾಸದೊಳಗ ಬಾಳಕವತಿ, ಇಲ್ಲಿ ಭೂಲೋಕದಾಗ ಮಾನವ್ರ ಹೊಟ್ಟಿಲೆ ನಡಟ್ಟಿ ನಾಗರೇಗೌಡ ಮಗಳು ಪದ್ಮಾವತಿ.
ಹೌದು.
ಕೈಲಾಸದೊಳಗ ಮಾತು ಕೊಟ್ಟಿದ್ದಕ್ಕಾಗಿ ಹೊಳ್ಳಿ ನೋಡ್ಯಾನಂತೇಳಿ ನಿಮ್ ಪ್ರಶ್ನೆಗೆ ಉತ್ತರ ಹಿಂಗದ.
ಹೆಂಗದ ಮಾಸ್ತರ ಪುತ್ರ?
ಇದಕ್ಕೆ ಬಿಟ್ಟು ಬ್ಯಾರೆ ಎತ್ತಪ್ಪ ಅಂತಂದ್ರ ಇದಕ್ಕೂ ನೀವು ಹೇಳ್ಬೋದು, ನಮ್ಮದೇನ್ ಅಭ್ಯಂತರ ಇಲ್ಲ.
ಹೇಳ್ಬೋದು, ಅಭ್ಯಂತರ ಇಲ್ಲ, ಬಾಳ ಮಂದಿ ಕೇಳ ಅವರು ಸರ್.
ಕೈಲಾಸದೊಳಗ ಹೇಳ್ತಾನವ ಏನತ್ತ, ಬರ್ತೀನಿ ನಾನು, ಫೋನ್ ಹಿಡಿಬೇಕು ನೀ ನನಗ.
ಹಾ ಹೌದು. ಕೋನ್ ಹಿಡಿದ್ರೆ ನನ್ನ ನಿನ್ನ ಮದುವೆ, ಇಲ್ಲಾಂದ್ರೆ ಬೆತ್ತದ ಕೇಳೋಣ.
ಅಲ್ಲಿ ಕೈಲಾಸದೊಳಗ ಮಾತು ಕೊಟ್ಟಿದ್ದಕ್ಕಾಗಿ ಹೊಳ್ಳಿ ನೋಡ್ಯಾನಂತ ಹೇಳಿ ನಿಮ್ಮ ಉತ್ತರ ಹಿಂಗೈತಿ.
ಹೌದು.
ಇದಕ್ಕೆ ಬಿಟ್ಟು ಬ್ಯಾರೆ ಇತ್ತಪ್ಪ ಅಂತಂದ್ರೆ ಹೇಳಿ ಅಂತಕ್ಕಂಥ ಮಾತನ್ನ ಹೇಳಿ ಆ ಸರ್ ಅವರೊಂದು
ಯಾರೋ ಅಗಳ ಕೀಲಿಕ ಕದತ್ತ ಬಂದಿರಲ್ರಿ, ಸಿಕ್ಕೈತ್ ನೋಡ್ರಿ, ತಗೊಂಡ್ ಹೋಗ್ಬರ್ರಿ.
ಇರ್ಲಿ. ದಯವಿಟ್ಟು ಯಾರ್ದದ ಅವ್ರಿವ್ರು ಬರಬೇಡ್ರಿ, ಯಾರ ಮನಿ ಮಾಲಕರು ಯಾರದಿರಿ ಅವರೇ ಬಂದು ಹೋಗ್ರಿ ದಯವಿಟ್ಟು.
ಯಾರ ತಗೊಂಡ್ ಹೋಗಿ ಮತ್ತ
ಹಾ ಮನಿದಿದ್ರು ಟೀಚರ್
ಟ್ರೇಜರಿದಿತ್ತಾರ ಮುಂದು.
ಇರ್ಲಿ, ಅವು ಒಂದೇ ಇಲ್ಲ ಮೂರದ ನಾಲ್ಕದ ಏನು. ಹಾ ಅದಕ್ಕೆ ಇರ್ಲಿ, ಬಹಳೇನು ಮಾತಾಡುವಂತ ಮಾತಿಲ್ಲ ಅನ್ನ.
ಹಾ ರೇವ,
ಇನ್ನೊಂದು ಮಾತು ಅವರು ಒಂದು ನಮಗೆ ಎಕ್ಸ್ಟ್ರಾ ಕೇಳ್ಯಾರ ಅಂತ ಹೇಳಿ ನಾವೊಂದು ಎಕ್ಸ್ಟ್ರಾ ಅವ್ರಿಗೆ ಕೇಳೋ ಬ್ಯಾಡ್ರಿ ಅನ್ನಾರಿ ಪ್ರಶ್ನೆ ಕೇಳೋಣ್ರಿ. ಇರ್ಲಿ, ಯಾಕಪ್ಪ ಅಂತ ಕೇಳಿದ್ರ ಅನ್ನಾಗ ಇನ್ನೊಂದು ಏನು ಮಾತು ಕೇಳೋದದ,
ಯಾಕ್ರಿವ ಏನು ಕೇಳಿದವ?
ಯಾವ ತಮ್ಮ ನಮ್ಮ ಮಟ್ಟ ಮನಿ ಒಳಗ ಹೆಂಗಾಗ್ಯದ, ಯಾವ ಅಮೋಘ ಸಿದ್ಧ ಅಡಿಕೇಶ್ವರ ಅವತಾರದೊಳಗ ಗುರು ಸೋಮಲಿಂಗನ ಭಕ್ತಿ ಮಾಡಿದ ಹೆಂಗ, ದಿನ ಪ್ರತಿ 1001 ಹೂ ತಂದು ಗುರು ಶಿವ ಮಾಡ್ತಿದ್ದ.
ಹಾ ಹೆಂಗದವ? ಹೌದು ಹೌದು. ಹೆಂಗ? ಹೌದು ಹೌದು.
ಒಂದು ದಿವಸ ಏನಾಯ್ತು,
ಹೂ ಕಂಬಿದ್ದಕ್ಕಾಗಿ.
ಅಮೋಘ ಸಿದ್ಧ ಹೂವಾರ್ದು ಬುಟ್ಟಿ ಒಳಗ ಹಾಕೋ ಟೈಮ್ದೊಳಗ ಒಂದು ಹೂ ಜಾರಿ ತಪ್ಪಿ ನೆಲಕ್ಕೆ ಬಿತ್ತು.
ಹೌದು.
ಅವಾಗ ಅಮೋಘ ಸಿದ್ಧ ನೋಡ್ಲಾರದ್ರ ಮೇಲೆ ತಪ್ಪಿ ಕಾಲಿಟ್ಟ.
ಹಾ
ಇಟ್ಟ ಕಾಲಕ್ಕ ತಳಗಿದಂತ ಹೂವ ಕೈಯಾಗಿ ಹಿಡಿದು ನೋಡ್ತಾನ, ಹೂವೆಲ್ಲ ಬಾಡಿ ಇರ್ತದ.
ಹೌದು.
ಬಾಡಿ ಹೂವ ನನ್ನ ಗುರುವಿಗೆ ಏರ್ಸಬಾರದು ತಿಳ್ಕೊಂಡು ಆ ಹೂವ ಅಲ್ಲಿ ಹೋಗಲು ಬರೀ 1000 ರೂಪಾಯಿ ತಗೊಂಡೋದ.
ಹಾ
ಅವಾಗ ಗುರು ಸೋಮಲಿಂಗ ಗಾರಗನ್ನ ಗುಂಗರ್ಮಿಸಿ ಬಂಗಾರ ಜಡಿ ಬಿಟ್ಟು ಕೇಳ್ತಾನ, ಅಮೋಘ ಸಿದ್ಧ ದಿನ ಪ್ರತಿ 1001 ಹೂ ತಂದು ಪೂಜೆ ಮಾಡ್ತಿದ್ದಿ, ಇವತ್ತು ಯಾಕೊಂದು ಹೂ ಕಮ್ಮ ತಗೊಂಬಂದಿ, ನನ್ನ ಪೂಜೆ ನಿನಗೆ ಬ್ಯಾಸರ ಆಯ್ತು ಅನ್ನೋದಕ್ಕೆ ಅದು ಸೋಮಲಿಂಗ.
ಏರತ್ತವ? ಹೌದು. ಹಾ ಅವಾಗೇನ್ ಹೇಳ್ತಾನ?
ಅವಾಗ ಅಂಶದ ಮುತ್ತೆ ಹೇಳ್ತಾನೆ, ಯಪ್ಪ ಇವತ್ತೊಂದು ಏನು ಹೂ ಕಂಬಿದದ ನೋಡು, ಆ ಹೂವಿನ ಬದಲಿ ನಾನು ರುಂಡಾನೆ ಕಡ್ದು ನಿನ್ನ ಪಾದಿಗೆ ಅರ್ಪಣೆ ಮಾಡ್ತೇನೆ ಅಂತೇಳಿ ಅಮೋಘ ಸಿದ್ಧ ಒಂದು ಹೂವಿನ ಬದಲಿ ತನ್ನ ರುಂಡಾನೆ ಕಡ್ದು ಗುರುವಿನ ಪಾದಿಗೆ ಅರ್ಪಣೆ ಮಾಡಿದ.
ಏನತ್ರವ? ಹೌದು. ಹಾ ಹೌದು ಹೌದು.
ಅವಾಗ ಗುರು ಸೋಮಲಿಂಗ ಆಶೀರ್ವಾದ ಮಾಡ್ತಾನ, ನಿನ್ನ ಪಾದ ಪಾದಗಟ್ಟಾಗ್ಲಿ, ಶರೀರ ಗುಡಿ ಮುಂದೆ ಆಲಗಂಬಾಗ್ಲಿ, ನಿನ್ನ ರುಂಡ ಪಲ್ಲಕ್ಕಿ ಒಳಗ ಮೇರ್ಲತ್ತೇಳಿ ಗುರು ಸೋಮಲಿಂಗ ಅಮೋಕ್ಷದಾಗ ಆಶೀರ್ವಾದ ಮಾಡ್ಯಾನ.
ಏನತ್ರಿ? ಹೌದು.
ಯಾಕಪ್ಪ ಅಂತ ಕೇಳಿದ್ರೆ ಒಂದು ಹೂವಿನ ಸಂಬಂಧ ಅಮೋಘ ಸಿದ್ಧ ಅಡಕೇಶ್ವರ ಅವತಾರದೊಳಗ ಹೂವಿನ ಬದಲಿ ರುಂಡ ಕಡಿದು ಗುರುವಿನ ಪಾದಿಗೆ ಅರ್ಪಣೆ ಮಾಡ್ಯಾನ.
ಹೌದು ಹೌದು.
ಅರ್ಪಣೆ ಮಾಡಿದಕ್ಕಾಗಿ ಗುರು ಸ್ವಾಮಿಲಿ ಏನ್ ಆಶೀರ್ವಾದ ಮಾಡ್ಯಾನ? ನಿನ್ನ ರುಂಡ ಪಲ್ಲಕ್ಕಿ ಒಳಗ ಮೇರ್ಲತ್ತೇಳಿ ಆಶೀರ್ವಾದ ಮಾಡ್ಯಾನ.
ಹೌದು.
ಇದು ನಮ್ಮ ಮಟ್ಟ ಮನೆ ಒಳಗೆ ಇರ್ತಕ್ಕಂತ ಮಾತ.
ಮಾತಾ.
ಇನ್ನು ಮಾಳಿಂಗರಾಯನ ಮಟ್ಟ ಮನೆ ಒಳಗ ನೀವು ಬೀರ್ ದೇವ್ರದಾಗ್ಲಿ, ಮಾಳಿಂಗರಾಯಂದಾಗ್ಲಿ, ರೇವಣ ಸಿದ್ಧಂದಾಗ್ಲಿ, ಜಕ್ರಾಯಂದಾಗ್ಲಿ, ಜಟ್ಟಿಂಗರಾಯಂದಾಗ್ಲಿ, ಇವತ್ತು ಯಾವುದೇ ಸಿದ್ಧಂದಾಗ್ಲಿ ನೀವು ಪಾಲ್ಕಿ ಒಳಗ ಮೂರ್ತಿ ಇಟ್ಟು ಮೆರೆಸ್ತೀರಿ.
ಹೌದು. ಹೌದು ಹೌದು. ಹೌದು. ಮೆರೆಸ್ತೀರಿ.
ಖರೆ ಬೀರ್ ದೇವರಾಗ್ಲಿ ಮಾಳಿಂಗರಾಯ ಆಗ್ಲಿ ಅವನು ರುಂಡ ಪಲ್ಲಕ್ಕಿ ಒಳಗೆ ಮೇರ್ತೈತಪ್ಪ ಅಂತಂದ್ರ ಅವರು ಯಾರ ಸಂಬಂಧ ರುಂಡ ಕೊಟ್ಟ, ಶಿರ ಕೊಟ್ಟಾರ.
ಹೌದು. ಹೌದು ಹೌದು.
ಏನೋ ಇಲ್ಲಿ ನಮ್ಮ ಮಟ್ಟ ಮನೆ ಒಳಗ ಹೂವಿನ ಬಾದ್ಲಿ ಕೊಟ್ಟ ನಮ್ಮ ಸಿದ್ಧ.
ಹಾ.
ಹಂಗ ನಿಮ್ಮ ಮಟ್ಟ ಮನೆ ಒಳಗ ನೀವು ರುಂಡ ಪಲ್ಲಕ್ಕಿ ಒಳಗ ಮೆರವಣಿಗೆ ಮಾಡ್ತೀರಪ್ಪ ಅಂತಂದ್ರ ಇವತ್ತು ಬೀರ್ದೇವರಾಗ್ಲಿ ಮಾಳಿಂಗರಾಯ ಆಗ್ಲಿ ಯಾರಿಗೆ ಶಿರದಂಡನು ಮಾಡ್ಯಾನ.
ಮಾಡ್ಯಾನ.
ಅಂತದು ಏನಿತ್ತು
ಹೌದು.
ಶಿರ, ಏನು ಶಿರ ಕೊಡಬೇಕಾಗಿತ್ತಂದ್ರ ಅಂತ ತಪ್ಪವ ಏನ ಮಾಡಿದ?
ಹೌದು ಹೌದು.
ಇಲ್ಲ ಅಮೋಘ ಸಿದ್ಧ ಹೂವಿನ ಬಾಲಿ ಹೂವು ತರಲಾರ ಸಂಬಂಧದ ತಪ್ಪ ಒಂದು.
ತಪ್ಪೊಂದು.
ನಿಮ್ಮ ಮಟ್ಟ ಮನೆಯೊಳಗ ಅಂತ ತಪ್ಪವ ಏನ ಮಾಡಿದ ಆಯ್ತು, ಯಾರಿಗೆ ಅವ್ರು ರುಂಡ ಕೊಟ್ಟ.
ಹೌದು ಹೌದು ಹೇಳ್ತಾರವ.
ಇದೊಂದು ಸರ್ ಅವರಿಗೆ ಮಾತೈತಿ, ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹೌದು. ಹಾ.
ಸತ್ಯ ಸುಂದರ ಅಂತ ಎಡೆ ಎಡೆ ನೋಡಿ ಚಾಲನ್ನ ಹಾಡಿ
ಸಕಲವಂತರಿಗೆ
ಚಾನ್ಸ್. ಇನ್ನೊಂದು ಮಾತ ಆ ಸರ್ ಅವರು ಹೇಳಿದ್ರವರು, ತಂಗಿದ ಪ್ರಶ್ನೆ ಎಲ್ಲಾರಿಗಿ ಕೇಳಾಕ್ರೆ ಎಲ್ಲಾರು ಏನೇನ ಹೇಳ್ಯಾರ ಉತ್ತರ ಅದಕ್ಕ ಬರ್ಕೊಂಡ್ ಇಟ್ಕೊಂಡ ಅಂತ ಹೇಳಿದ್ರ ಅವರು.
ಮಂಗಳಾರತಿ. ಏನ್ ಹೇಳಿದ್ರು? ಹೇಳಿದ್ರು ಹೇಳಿದ್ರವ.
ಅನ್ನ ಒಂದು ಮಾತು ಹೇಳ್ದ, ಎಟ್ಟು ಮಂದಿ ಕೇಳಿ ಒಟ್ಟು ಫೋನ್ ನಿಮ್ಮ ಬಲ್ಲಿ ಬಂದವು.
ಹೌದು.
ನಾ ಎಷ್ಟು ಮಂದಿ ಕೇಳಿ ನೋಡು, ಒಟ್ಟು ಫೋನ್ ನಿಮ್ಮ ಬಲ್ಲಿ ಬಂದವು, ಹೌದಿಲ್ಲ?
ಹಾ. ಹೌದ್ರಿ.
ಅದಕ್ಕ ಇರ್ಲಿ ತಮ್ಮ, ಹೆಂಗಪ್ಪ ಅಂತ ಕೇಳಿ ಇನ್ನೊಂದು ಮಾತು ಹೇಳಿದ್ರ ಅನ್ನೋರು, ಇದ ಹಾಲು ಮತ್ತ ಸಿದ್ಧರ ಮತ್ತು ತಂಗಿ ಅತ್ತಿ ಗುಮ್ಮಿಗೆ ಒಯ್ಲಕ್ಕ ಆ ಹೋಗಬೇಡ ಅಂತಕ್ಕಂತ ಮಾತು ಹೇಳಿದ್ರು.
ಏನ್ ಹೇಳಿದ್ರವ?
ಅಣ್ಣ ಏನೋ ಗುಮ್ಮಿಗೆ ಓದಿಲ್ಲ ನಾ.
ಹೌದು ಹೌದು.
ಯಾಕಪ್ಪ ಅಂತ ಕೇಳಿದ್ರ ಹಿಂಗ ಅದದು ಮಾತತ್ ಹೇಳಿ ನಾವು ಯಾಕಪ್ಪ ಅದಕ್ಕೆ ಹಾಲು ಅಳದೊಳಗ ಅಲ್ಲಿ ಏನಪ್ಪಾ ಅಂತ ಕೇಳಿದ್ರ ಹಾಲು ಅಳದೊಳಗ ಗುರು ಶಿಷ್ಯರು ಭೇಟಿ ಆಗೋ ಸಂದರ್ಭದೊಳಗ ಯಾಕ ಕುರಿ ಹೊಡಿತಾರ, ಹರಿಮರಿ ಹೊಡಿತಾರ ಅಂತ ಹೇಳಿ ಇದೊಂದು ಮಾತು ಕೇಳಿದ್ವಿ. ಗುಮ್ಮಿಗಲ್ಲ ಯಾಕಪ್ಪ ಅಂತಂದ್ರೆ ಇದು ಎಲ್ಲಾರು ಮಾತಾಡ್ತಾರ ಇದು ಮಾತ.
ಮಾತಾಡ್ತಾರವ ಮಾತಾಡ್ತಾರ.
ಅದು ಗುಮ್ಮಿಗೆ ಇದ್ದ ವಿಷಯ ನಾವು ಮಾತಾಡೋದಿಲ್ಲ.
ಹೌದು.
ಯಾಕಪ್ಪ ಅದಕ್ಕೆ ಕೇಳಿದ್ರ ಇನ್ನೂ ನಮಗೆ ಇದು ಪಕ್ಕ ಹಾಲು ಮತ್ತು ವಿಷಯ ಇನ್ನೂ ನಮಗ ಪಕ್ಕ ಗೊತ್ತಿಲ್ಲ ನನಗ.
ಹೌದು ಹೌದು.
ಪಕ್ಕಾ ಗೊತ್ತಿಲ್ಲ ಯಾಕಪ್ಪ ಅಂತಂದ್ರೆ ಏನಾರ ಮಾತಾಡಕ್ ಹೋಗಿ ಏನಾರ ಆಗಬಾರದು.
ಹೌದು ಹೌದು. ಇಲ್ಲ.
ಪಕ್ಕ ಯಾಕಪ್ಪ ಅದಕ್ಕೆ ಏನಾರ ಜನರಲ್ ಮಾತಾಡ್ಬೇಕಾರೆ ಹಾಲು ಮತ್ತದ ವಿಷಯ ಬತ್ತಪ್ಪ ಅಂತಂದ್ರ ನಾನು ಒಂದಲ್ಲ ಎರಡಲ್ಲ 10 ಸಲ ವಿಚಾರ ಮಾಡಿ ಸ್ಟೇಜ್ ಮೇಲೆ ಮಾತಾಡ್ತೀನಿ.
ಹೌದು ಹೌದು.
ಒಂದು ಮಾತಿಲ್ಲಿ ಹೋಯ್ತಪ್ಪ ಅಂತಂದ್ರ 1 ಕೋಟಿ ರೂಪಾಯಿ ಕೊಡ್ತೀನಿ ಅಂದ್ರೆ ಅದು ಮಾತು ವಾಪಸ್ ತಗೊಳಕ ಬರುದಿಲ್ಲ. ಹಂಗ ಹಾಲು ಮತ್ತು ಇದು ಏನು ಸಿದ್ಧರು ಇವತ್ತು ಬೀರ್ದೇವ್ರದಾಗ್ಲಿ ಅಮೋಘ ಸಿದ್ಧನಾಗ್ಲಿ ಯಾವುದೇ ಸಿದ್ಧಂದಾಗ್ಲಿ ಮಾತಾಡ್ಬೇಕಾಗಿತ್ತಪ್ಪ ಅಂತಂದ್ರ ನಾ ಬಹಳ ಸಲ ವಿಚಾರ ಮಾಡಿ ಮಾತಾಡ್ತೀನಿ.
ಹೌದು.
ನನ್ನ ನಿನ್ನ ತಂಗಿದ್ದೀನಿ ನಾನು, ಹೌದಿಲ್ಲ?
ಹೌದು ಹೌದು. ಹಾ.
ಇರ್ಲಿ, ನಾನು ಬಹಳ ಸಲ ವಿಚಾರ ಮಾಡ್ತೀನಿ, ಬಹಳೇನು ಮಾತಾಡುವಂತ ಅವಶ್ಯಕತೆ ಇಲ್ಲ. ಎಡೆ ಎಡು ನೋಡಿ ಚಾಲ ಹಾಡಿ ಕೊಡೋಣ.
ಒಂದೇ.